ಪ್ರಪಂಚದ ನಾಗರಿಕತೆ ಹುಟ್ಟಿಕೊಂಡಾಗ ಸಾಹಿತ್ಯ ಕಲೆ ಆರಂಭವಾಗಿದ್ದು, ಶತಮಾನದ ಹಿಂದೆ ಆರಂಭಗೊಂಡ ಕನ್ನಡ ಸಾಹಿತ್ಯ ಹುಲುಸಾಗಿ ಬೆಳೆದಿದ್ದು, ಕತೆಗಳಿಗೆ ಇದು ಸುವರ್ಣ ಕಾಲವಾದರೂ ಬಹುಮಾನಕ್ಕಾಗಿಯೇ ಕತೆ ರಚನೆಯಿಂದ ಉತ್ತಮ ಕತೆಗಾರರು ಮೂಲೆಗುಂಪಾಗ್ತಾ ಇರುವುದು ಖೇದಕರ ಎಂದು ಹಿರಿಯ ಸಾಹಿತಿ ಅಂಕಣಕಾರ ಪ್ರೊಫೆಸರ್ ಪ್ರೇಮಶೇಖರ ಹೇಳಿದರು. ಅವರು ಬುಧವಾರ ಧರ್ಮಸ್ಥಳದಲ್ಲಿ ಲಕ್ಷದೀಪೋತ್ಸವದ ಸಂದರ್ಭ ನಡೆದ ಸಾಹಿತ್ಯ ಸಮ್ಮೇಳನದ ತೊಂಬತ್ತ ಮೂರನೇ ಅಧಿವೇಶನ ಉದ್ಘಾಟಿಸಿ ಮಾತನಾಡಿದರು. ಪ್ರಪಂಚದ ಪ್ರಾಚೀನ ಕೃತಿ ಗಿಲ್ಗಮಿಸ್ ಮನುಷ್ಯ ಬದುಕುವ ಕ್ರಮವನ್ನ ವಿವರಿಸಿದ್ದು, ಮಹಾಭಾರತ, ರಾಮಾಯಣದಂತಹ ಕೃತಿಗಳು ಕೂಡ ಬದುಕುವ ಕ್ರಮವನ್ನ ವಿವರಿಸಿತ್ತು. ಕನ್ನಡದ ನವೋದಯ ಸಾಹಿತ್ಯವು ಮನುಷ್ಯ ಜೀವನವನ್ನ ತಿಳಿಸಿದ್ದು, ಪ್ರಗತಿಶೀಲ ಸಾಹಿತ್ಯ ಅಭಿವೃದ್ಧಿಯ ಬದುಕನ್ನು ತೋರಿಸಿದ. ನವ್ಯ ಸಾಹಿತ್ಯದ ಬಳಿಕ ಬಂದ ಬಂಡಾಯ ಸಾಹಿತ್ಯ ಹೋರಾಟದ ಬದುಕನ್ನ ತೋರಿಸಿದ. ನಮ್ಮ ಸಾಹಿತ್ಯ ಪ್ರೇಮ ಸಾಮಾಜಿಕ ಕಳಕಳಿ ಹೊಂದಿರಬೇಕಾಗಿರುವುದು ಅಗತ್ಯ ಎಂದರು. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಸ್ವಾಗತ ಭಾಷಣ ಮಾಡಿ, ಲಕ್ಷದೀಪೋತ್ಸವ ಕೇವಲ ಜಾತ್ರೆಯಾಗಿ ಮುಗಿಯಬಾರದು, ಧರ್ಮ ಸಮನ್ವಯ, ಸಾಮಾಜಿಕ ಸಾಮರಸ್ಯ ಮತ್ತು ಮಾನವೀಯ ಸಂಬಂಧ ವರ್ಧನೆ, ಬೌದ್ಧಿಕ ವಿಕಸನದ ದೃಷ್ಟಿಯಿಂದ ಅವರು ಸರ್ವಧರ್ಮ ಮತ್ತು ಸಾಹಿತ್ಯ ಸಮ್ಮೇಳನಗಳ ಪರಿಕಲ್ಪನೆಯನ್ನ ಸಾವಿರದ ಒಂಬೈನೂರ ಮೂವತ್ತ ಮೂರರಲ್ಲಿ ಪ್ರಾರಂಭಿಸಿದ್ರು. ಸಾಹಿತ್ಯ ಮತ್ತು ಜೀವನಕ್ಕೆ ಅವಿನಾಭಾವ ಸಂಬಂಧ ಇದ್ದು, ಸರ್ವರ ಹಿತವನ್ನ ಬಯಸುವ ಸಾಹಿತ್ಯ ಸಾತ್ವಿಕವಾದ ಸಮಾಜವನ್ನ ನಿರ್ಮಾಣ ಮಾಡ್ತದೆ ಎಂದರು. ಹಿರಿಯ ಪತ್ರಕರ್ತ ವಿಶ್ವೇಶ್ವರ ಭಟ್ಟ ಅಧ್ಯಕ್ಷೀಯ ಭಾಷಣ ಮಾಡಿ, ಸಾಹಿತ್ಯ ಕೇವಲ ಪುಸ್ತಕಕ್ಕೆ ಸೀಮಿತವಾಗದೆ ಅದು ಬದುಕಿಗೆ ಸಂಬಂಧಪಟ್ಟದಾಗಿದ್ದು, ಸಮೃದ್ಧವಾಗಿರುವ ಕನ್ನಡ ಭಾಷೆಯನ್ನ ಬೆಳೆಸದೆ ಸಾಹಿತ್ಯ ಸೃಷ್ಟಿ ಸಾಧ್ಯವೇ ಇಲ್ಲವಾಗಿದೆ. ಭಾಷೆ ಸಾಹಿತ್ಯಕ್ಕೆ ಸೇತುವೆಯಾಗಿದ್ದು ಅಂತಹ ಭಾಷೆಗೆ ಸವಾಲು ಬಂದಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಆಂಗ್ಲ ಪದಗಳಿಂದ ಕನ್ನಡ ವಿರೂಪವಾಗಿರುವುದು ಆತಂಕದ ವಿಚಾರವಾಗಿದೆ. ಧರ್ಮಸ್ಥಳ ಕ್ಷೇತ್ರವು ಅಗ್ರಪಂಕ್ತಿಯ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದೆ. ಒಂದು ಧಾರ್ಮಿಕ ಕೇಂದ್ರವನ್ನ ಸಮಾಜದ ಅಭಿವೃದ್ಧಿಗೆ ಹೇಗೆ ಬಳಸಬಹುದು ಎಂಬುದನ್ನ ಹೆಗ್ಡೆಯವರು ತೋರಿಸಿಕೊಟ್ಟಿದ್ದಾರೆ. ದೀಪ ಎನ್ನುವಂಥದ್ದು ಜ್ಞಾನದ ಶಲಾಕೆಯಾಗಿದ್ದು, ಕತ್ತಲನ್ನ ದೂರ ಮಾಡಿ ನಮ್ಮನ್ನ ಜ್ಞಾನದ ಕಡೆಗೆ ಕೊಂಡು ಹೋಗುವ ಯಾತ್ರೆಯಾಗಿದೆ ಎಂದರು. ಇನ್ನು ಉಜಿರೆ ಎಸ್ಡಿಎಂ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಡಿ ಹರ್ಷೇಂದ್ರ ಕುಮಾರ್ ಅವರು ಉಪನ್ಯಾಸಕರನ್ನ ಸನ್ಮಾನಿಸಿದ್ರು. ಪ್ರೊಫೆಸರ್ ಪ್ರೇಮಶೇಖರ್ ಅವರ ಅಷ್ಟಿದ ಭಾರತ ಇಷ್ಟಾಗಿ ಹೋದ ಕರುಣಕತೆ ಎಪ್ಪತ್ತೈದರ ಭಾರತ ಈ ಸಂದರ್ಭದಲ್ಲಿ ಬಿಡುಗಡೆಗೊಂಡಿತು. ಎಸ್ಡಿಎಂ ಶಿಕ್ಷಣ ಸಂಸ್ಥೆಗಳ ಉಪಾಧ್ಯಕ್ಷ ಡಿ ಸುರೇಂದ್ರ ಕುಮಾರ್, ಹೇಮಾವತಿ ವಿ ಹೆಗ್ಡೆ ಹಾಗೂ ಧರ್ಮಾಧಿಕಾರಿಗಳ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು. ಬೆಂಗಳೂರಿನ ವ್ಯಾಖ್ಯಾನಕಾರೆ ಶಾಂತಾ ನಾಗಮಂಗಳ, ವಿವೇಕಹಂಸ ಮಾಸಪತ್ರಿಕೆ ಸಂಪಾದಕ ಡಾಕ್ಟರ್ ರಘು ಬಿ ಧಾರವಾಡ, ಸಾಹಿತಿ ಡಾಕ್ಟರ್ ಬಿಎಂ ಶರಬೇಂದ್ರ ಸ್ವಾಮಿ ಉಪನ್ಯಾಸವನ್ನ ನೀಡಿದ್ರು. ಉಜಿರೆ ಎಸ್ಡಿಎಂ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ಡಾಕ್ಟರ್ ಸತೀಶ್ ಚಂದ್ರ ಎಸ್ ಹಾಗೂ ಎಜುಕೇಶನ್ ಸೊಸೈಟಿಯ ನಿರ್ದೇಶಕ ಡಿ ಶ್ರೇಯಸ್ ಕುಮಾರ್ ಅವರು ಸನ್ಮಾನ ಪತ್ರ ವಾಚಿಸಿದ್ರು. ಎಸ್ಡಿಎಂ ಶಿಕ್ಷಣ ಸಂಸ್ಥೆ ಸದಸ್ಯೆ ರಾಜಶ್ರೀ ಎಸ್ ಹೆಗ್ಡೆ ವಂದಿಸಿದ್ರು. ಪ್ರಾಧ್ಯಾಪಕ ಡಾಕ್ಟರ್ ಶ್ರೀಧರ್ ಭಟ್ ಹಾಗೂ ಉಪನ್ಯಾಸಕ ಡಾಕ್ಟರ್ ದೀವಾ ಕೊಕ್ಕಿಡ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಬುಧವಾರ ರಾತ್ರಿ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಗೌರಿ ಮಾರುಕಟ್ಟೆ ಉತ್ಸವದೊಂದಿಗೆ ಲಕ್ಷ ದೀಪೋತ್ಸವ ನೆರವೇರಿತು. ಉತ್ಸವದ ಹಿನ್ನೆಲೆಯಲ್ಲಿ ದೇವಸ್ಥಾನವನ್ನ ಕ್ಷೇತ್ರದ ಭಕ್ತರಾದ ಬೆಂಗಳೂರಿನ ಹೂವಿನ ವ್ಯಾಪಾರಿಗಳು ರಾಮು ಹಾಗೂ ರಮೇಶ್ ಅವರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ಹೂವಿನಿಂದ ಅಲಂಕರಿಸಲಾಗಿತ್ತು. ಜೊತೆಗೆ ಭಕ್ತರ ತಂಡ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಮಂದಿಗೆ ಊಟೋಪಚಾರದ ವ್ಯವಸ್ಥೆಯನ್ನ ಕೂಡ ಮಾಡಿತ್ತು.
ವಿಶ್ವದ ಸಮುದಾಯಗಳಲ್ಲಿ ಪರಸ್ಪರ ಬಾಂಧವ್ಯವನ್ನು ಗಟ್ಟಿಗೊಳಿಸುತ್ತದೆ, ಸಮಾಜದಲ್ಲಿ ಶಾಂತಿಗೆ ಪೂರಕವಾಗುತ್ತದೆ.
ಸಾಹಿತ್ಯವಿಲ್ಲದೆ ಜೀವನವಿಲ್ಲ, ಜೀವನವಿಲ್ಲದೆ ಸಾಹಿತ್ಯವಿಲ್ಲ ಎನ್ನುವ ಮಾತಿನಂತೆ ಸಮಾಜ ಸ್ವಾಸ್ಥ್ಯಕ್ಕೆ ನೈತಿಕ ಸಾಹಿತ್ಯ ಬೇಕು. ಸೌಹಾರ್ದಯುತ ಸುಸಂಸ್ಕೃತ ಸಮಾಜದಲ್ಲಿ ನಿರ್ಮಾಣದಲ್ಲಿ ಸಾಹಿತ್ಯದ ಪಾತ್ರ ಮಹತ್ತರವಾದುದು. ಧರ್ಮ ಸಂಸ್ಕೃತಿಯ ಅರಿವು ಪಡೆದ ಸಾಹಿತ್ಯ ಪಕ್ಷಪಾತವಿಲ್ಲದೆ ಒಂದು ಪಂಥ ಪಂಗಡಕ್ಕೆ ಸೇರದೆ ಸಮಸ್ತರ ಧ್ವನಿಯಾಗಿ ಸಾಹಿತ್ಯ ರಚಿಸಬೇಕು. ಇಂತಹ ಸಾಹಿತ್ಯವೇ ಸಕಾಲಿಕವಾಗಿ ಸರ್ವಕಾಲಿಕವಾಗಿ ಉಳಿಯುತ್ತೆ. ಇಂತಹ ಸಾಹಿತ್ಯವು ಮನುಷ್ಯನ ಅಂತರಂಗವನ್ನು ತಟ್ಟಿ ತನ್ನ ಮನಸ್ಸನ್ನು ಉದಾತ್ತಗೊಳಿಸುತ್ತದೆ. ಸರ್ವರ ಹಿತವನ್ನು ಬಯಸುವ ಸಾಹಿತ್ಯವೇ ಶ್ರೇಷ್ಠ ಸಾಹಿತ್ಯ ಎನಿಸಿಕೊಳ್ಳುತ್ತದೆ. ಧನಾತ್ಮಕ ಚಿಂತನೆಯೊಂದಿಗೆ ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಿರುವ ನಮ್ಮ ಧರ್ಮಸ್ಥಳ ಕ್ಷೇತ್ರವು ಸಾಹಿತ್ಯ ಚಟುವಟಿಕೆಗಳಿಗೆ ವಿಶೇಷ ಗಮನ ಹರಿಸುತ್ತಾ ಬಂದಿದೆ. ಅದರಲ್ಲೂ ಲಕ್ಷದೀಪೋತ್ಸವದ ಸಾಹಿತ್ಯ ಸಮ್ಮೇಳನ ಇಂದು ನಾಡಿನಾದ್ಯಂತ ಪ್ರಸಿದ್ಧವಾಗಿದ್ದು, ಇದಕ್ಕೆ ಸಾಹಿತ್ಯಾಸಕ್ತಿ ಮತ್ತು ಸಾಹಿತ್ಯ ಅಭಿಮಾನಿಗಳಿಗೆ ದೊಡ್ಡ ಗೌರವ ಸಿಗುತ್ತಾ ಇದೆ. ಇಂದಿನ ಈ ಸಮ್ಮೇಳನ ಉದ್ಘಾಟನೆ ಮಾಡಲಿರುವ ಅವರು ಚಾಮರಾಜನಗರದ ಕೊಳ್ಳೇಗಾಲದವರಾದ ಪ್ರೊಫೆಸರ್ ಪ್ರೇಮಶೇಖರ್ ಅವರು ನಾಡಿನ ಮಹತ್ವದ ಚಿಂತಕರು, ಕಥನಕಾರರು ಆಗಿದ್ದಾರೆ. ಇವರು ದೆಹಲಿಯ ಜೆ ಎನ್ ಯುಯಲ್ಲಿ ವ್ಯಾಸಂಗ ಮಾಡಿದರು. ಪಾಂಡಿಚೇರಿ ವಿಶ್ವವಿದ್ಯಾಲಯದಲ್ಲಿ ಭಾರತದ ವಿದೇಶಾಂಗ ನೀತಿ ವಿಷಯದಲ್ಲಿ ಬೋಧಕರಾಗಿ ಕಾರ್ಯನಿರ್ವಹಿಸಿದವರು. ಸಾಹಿತ್ಯ ಕ್ಷೇತ್ರಕ್ಕೆ ಇವರ ಕೊಡುಗೆ ಅಪಾರವಾದುದು. ಸಾಹಿತ್ಯದಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಬಗ್ಗೆ ಆಳವಾದ ಜ್ಞಾನವನ್ನು ಹೊಂದಿರುವವರು. ಜಾಗತಿಕ ರಾಜಕೀಯ ವಿದ್ಯಮಾನಗಳ ಕುರಿತು ವಿಸ್ತಾರವಾಗಿ ಅಧ್ಯಯನ ಮಾಡಿದವರು. ತತ್ವಸಿದ್ಧಾಂತಗಳ ಮಿತಿಯನ್ನು ಮೀರಿ ಬರೆಯುತ್ತಿರುವವರು. ಆಧುನಿಕ ಮನುಷ್ಯನ ಸ್ಥಿತಿಗತಿಯನ್ನು ತಮ್ಮ ಕಥೆ ಕಾದಂಬರಿಗಳಲ್ಲಿ ಮನೋಜ್ಞವಾಗಿ ಚಿತ್ರಿಸಿದರು. ಭಾರತೀಯ ಪರ ಪಾರಂಪರಿಕ ಜ್ಞಾನವನ್ನು ತಮ್ಮ ಕಥನ ಸಾಹಿತ್ಯ ಮತ್ತು ಚಿಂತನೆ ಮೂಲಕ ಜಗತ್ತಿಗೆ ದಾಟಿಸುತ್ತಿರುವವರು. ಅವರು ತೊಂಬತ್ತ ಮೂರನೇ ಸಾಹಿತ್ಯ ಸಮ್ಮೇಳನ ಉದ್ಘಾಟನೆ ಮಾಡುತ್ತಿರುವುದು ಬಹಳ ಸಂತೋಷದ ವಿಷಯ. ಇವರನ್ನು ನಾನು ಕ್ಷೇತ್ರದ ವತಿಯಿಂದ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಅಧ್ಯಕ್ಷ ವಹಿಸಿರುವವರು ಜನಮುಖಿ ಪವಿತ್ರ ಪತ್ರಿಕೋದ್ಯಮಕ್ಕೆ ಹೊಸ ಭಾಷ್ಯ ಬರೆದ ಶ್ರೀ ವಿಶ್ವೇಶ್ವರ ಭಟ್ ಅವರು. ಉತ್ತರ ಕನ್ನಡ ಜಿಲ್ಲೆಯ ಮಾರೂರಿನವರು. ಇಂಗ್ಲೆಂಡ್ನಲ್ಲಿ ಪತ್ರಿಕೋದ್ಯಮದಲ್ಲಿ ಉನ್ನತ ವ್ಯಾಸಂಗ ಮಾಡಿದ್ದಾರೆ. ವಿಜಯ ಕರ್ನಾಟಕ, ಕನ್ನಡಪ್ರಭ, ಸುವರ್ಣ ನ್ಯೂಸ್ ಚಾನೆಲ್ ಪ್ರಧಾನ ಸಂಪಾದಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಪತ್ರಿಕೋದ್ಯಮಕ್ಕೆ ಹೊಸತನವನ್ನು ತಂದವರು. ಪತ್ರಿಕಾ ರಂಗದಲ್ಲಿ ಪ್ರತಿಭಾವಂತರ ಪಡೆಯನ್ನು ಸೃಷ್ಟಿಸಿದವರು. ತಮ್ಮ ಅಂಕಣ ಬರಹಗಳ ಮೂಲಕ ಕನ್ನಡವನ್ನು ವಿಶ್ವಮಾನ ವಿಶ್ವಮಾನ್ಯಗೊಳಿಸಿದವರು. ಎಂಬತ್ತಕ್ಕೂ ಹೆಚ್ಚು ದೇಶಗಳನ್ನು ಸುತ್ತಿ ನೂರಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ ಹಿರಿಮೆ ಇವರದ್ದು. ವಿಶ್ವವಾಣಿ ಪತ್ರಿಕೆಯ ಪ್ರಧಾನ ಸಂಪಾದಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರನ್ನು ಕ್ಷೇತ್ರದ ವತಿಯಿಂದ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ.
ಉಪನ್ಯಾಸ ನೀಡಲಿರುವ ಶೈಕ್ಷಣಿಕ ಮೇಧಾವಿಗಳಾದ ಡಾಕ್ಟರ್ ರಘು ವಿ ಅವರನ್ನು, ಸಾಹಿತ್ಯ ಮತ್ತು ಸಂಗೀತದಲ್ಲಿ ಅಪಾರ ಪಾಂಡಿತ್ಯ ಹೊಂದಿರುವ ಶ್ರೀಮತಿ ಶಾಂತ ನಾಗಮಂಗಲ ಅವರನ್ನು, ಆಕಾಶವಾಣಿಗೆ ಹೊಸ ಕಾಯಕಲ್ಪ ನೀಡಿ ನೀಡಿರುವ ಡಾಕ್ಟರ್ ಶರಭೇಂದ್ರ ಸ್ವಾಮಿ ಅವರನ್ನು, ಸೇರಿರುವ ಎಲ್ಲ ಸಹ ಹೃದಯ ಬಂಧುಗಳನ್ನು, ಮಾಧ್ಯಮದವರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಹಾಗೆ ಇಲ್ಲಿ ಅನೇಕ ಕವಿಗಳು, ಸಾಹಿತಿಗಳು, ಚಿಂತಕರು, ವಿದ್ಯಾರ್ಥಿಗಳು ಮತ್ತು ಕ್ಷೇತ್ರ ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ. ನಿಮ್ಮೆಲ್ಲರ ಉಪಸ್ಥಿತಿಯನ್ನು ಗುರುತಿಸಿ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಇನ್ನು ಅನೇಕರ ಮನೆಯಲ್ಲಿ ಇದ್ದುಕೊಂಡೇ ಮಾಧ್ಯಮ, ದೃಶ್ಯ ಮಾಧ್ಯಮಗಳ ಮೂಲಕ ಈ ಕಾರ್ಯಕ್ರಮವನ್ನು ಆಸಕ್ತಿಯಿಂದ ವೀಕ್ಷಿಸುತ್ತಿದ್ದಾರೆ. ಅವರಿಗೂ ಸ್ವಾಗತ ಸಮಾಜದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಮಂಜುನಾಥ ಸ್ವಾಮಿ, ಶ್ರೀ ಚಂದ್ರನಾಥ ಸ್ವಾಮಿ, ಧರ್ಮದೇವತೆಗಳು ಸರ್ವರಿಗೂ ಸನ್ಮಾನಗಳನ್ನು ಉಂಟು ಮಾಡಿ ಎಂದು ಪ್ರಾರ್ಥಿಸುತ್ತೇನೆ. ಇನ್ನು ವಿಶೇಷ ಮಾಹಿತಿಯನ್ನು ಪ್ರತಿ ವರ್ಷ ನಾನು ಕೊಡ್ತಾ ಇರ್ತೇನೆ. ಈ ವರ್ಷ ಸುಮಾರು ಇನ್ನೂರ ನಲವತ್ತಾರು ತಂಡಗಳು ಬ್ಯಾ ವಾಲಗ ಮತ್ತು ಇದಕ್ಕೆ ಬಂದರೆ ಇವರು ಆರುನೂರ ಎಪ್ಪತ್ತಾರು ಮಂದಿ ಇದ್ದಾರೆ. ಬ್ಯಾಂಡ್ ಸೆಟ್ನವರು ತೊಂಬತ್ತ ನಾಲ್ಕು ಸೆಟ್ಗಳು ಬಂದಿದ್ದಾರೆ. ನಾನ್ನೂರ ಹನ್ನೆರಡು ಮಂದಿ ಇದರಲ್ಲಿದ್ದಾರೆ. ಶಂಖದವರು ಸುಮಾರು ಇನ್ನೂರು ಮಿಕ್ಕಿದ ಮಂದಿ ಶಂಖದವರು ಬಂದಿದ್ದಾರೆ. ಇದು ಜಾನಪದೀಯವಾದಂಥ ಸಂಗೀತ, ಈಗ ನಾಶವಾಗ್ತಿರುವಂಥ ಒಂದು ಕಲೆ. ಆದರೂ ಇಲ್ಲಿ ಈ ಸಂಖ್ಯೆಯಲ್ಲಿ ಬಂದಿದ್ದು ನಮಗೆ ತುಂಬ ಸಂತೋಷ ಆಗಿದೆ. ಇದರ ಜೊತೆಗೆ ನಮ್ಮ ಕ್ಷೇತ್ರದಲ್ಲಿ ಇಂದು ಅನ್ನದಾನ ಮಾಡಬೇಕು ಅಂತೇಳಿ ಬಹಳ ಆಸಕ್ತರು ಬಹಳ ಭಕ್ತಿಯಿಂದ ಬಂದಿದ್ದಾರೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಂದಿ ತಮ್ಮ ಗುಂಪುಗಳನ್ನು ಕಟ್ಟಿಕೊಂಡು ಬಂದು ಇಲ್ಲಿ ಅಡುಗೆಯನ್ನು ಮಾಡಿ ಸುಮಾರು ಇಪ್ಪತ್ತು ಸ್ಟಾಲ್ಗಳನ್ನು ಹಾಕಿದ್ದಾರೆ. ಇವತ್ತು ರಾತ್ರಿ ಇಡೀ ಅವರು ಅನ್ನವನ್ನು ಕೊಡ್ತಾರೆ. ಪಾನಿಪುರಿಯಿಂದ ಹಿಡಿದು ರುಮಾಲ್ ರೋಟಿಯಿಂದ ಹಿಡಿದು ವೈವಿಧ್ಯಮಯವಾದ ಭಕ್ಷ್ಯಗಳನ್ನು ಮಾಡಿದ್ದಾರೆ. ಲಕ್ಷಾಂತರ ಹೋಳಿಗೆಯನ್ನು ಮಾಡಿದ್ದಾರೆ, ಒಬ್ಬಟ್ಟು ಅವು ಮಾಡಿದ್ದಾರೆ ಮತ್ತು ಅನೇಕ ರೀತಿ ತಿಂಡಿಗಳನ್ನು ಮಾಡಿದ್ದಾರೆ. ಮಾಡಿ ಅವರು ಬಡಿಸ್ತಾರೆ. ಮಾತ್ರವಲ್ಲದೆ ಅವರಿಗೆ ತಿಂದ ಕೊಟ್ಟಷ್ಟು ತೃಪ್ತಿ ಇಲ್ಲ. ಪ್ರತಿ ವರ್ಷ ಅವರಿಗೆ ಜನ ಸಾಲದು ಸಾಲದು ಅನ್ನುವಂಥದ್ದಲ್ಲದೆ ಜನ ಹೆಚ್ಚಾದರೂ ನಾವು ಕೊಟ್ಟದ್ದು ಕಮ್ಮಿ ಆಯಿತು ಅನ್ನುವಂಥ ಭಾವನೆ ಅವರು ಎಂದೂ ಬಂದಿಲ್ಲ. ಅವರೆಲ್ಲನೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿ ಅವರ ದಾನ ಪ್ರವೃತ್ತಿಗೆ, ತ್ಯಾಗ ಬುದ್ಧಿಗೆ ಮತ್ತು ಅವರ ಸೇವಾ ಪ್ರವೃತ್ತಿಗೆ ವಿಶೇಷವಾಗಿ ಮಂಜುನಾಥ ಸ್ವಾಮಿ ಆಶೀರ್ವಾದವನ್ನು ಕೋರ್ತೇನೆ. ದೇವಸ್ಥಾನದ ಅದನ್ನು ಅಲಂಕಾರವನ್ನು ನೋಡಿದ್ದೀರಿ, ವಿಶೇಷವಾದ ಅಲಂಕಾರವನ್ನು ಮಾಡಿದ್ದಾರೆ ಬೆಂಗಳೂರಿನ ಭಕ್ತರು. ಹಾಗೆ ಒಳಗೆ ಕೂಡ ಅಲಂಕಾರವನ್ನು ಮಾಡಿದ್ದಾರೆ. ಈ ಅಲಂಕಾರಗಳನ್ನೆಲ್ಲ ಮಾಡಿದವರು ಯಾವುದೇ ನಿರೀಕ್ಷೆ ಇಲ್ಲದೆ ಕೇವಲ ಶ್ರದ್ಧಾ ಭಕ್ತಿಯಿಂದ ಮಾತ್ರ ಮಾಡಿದ್ದಾರೆ. ಇವರೆಲ್ಲರನ್ನೂ ಕೂಡ ನಾನು ಇಲ್ಲಿ ಭಕ್ತಿಯಿಂದ ಸ್ವಾಗತಿಸಿ ಎಲ್ಲರಿಗೂ ಶ್ರೇಯಸ್ಸುಂಟಾಗಲಿ ಅಂತೇಳಿ ದೇವರನ್ನು ಪ್ರಾರ್ಥಿಸ್ತೇನೆ. ಮತ್ತು ಇಂದಿನ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಲಿ ಅಂತೇಳಿ ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತೇನೆ.
ಗರ್ವ ಪಡದ ಉಪಕಾರಿ, ದರ್ಪ ಬಿಟ್ಟ ಅಧಿಕಾರಿ, ನಿರ್ವಿಕಾರದ ನಯನದಿ.
ಕಣ್ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಾಡಿನ ಗಣ್ಯ ಪತ್ರಕರ್ತರಾದ ಶ್ರೀ ವಿಶ್ವೇಶ್ವರ ಭಟ್ ಅವರೇ, ವೇದಿಕೆಯಲ್ಲಿರುವ ಇತರೆಲ್ಲ ಗಣ್ಯರ ಜೊತೆ ಇಲ್ಲಿ ಸಭಾಂಗಣದಲ್ಲಿ ನೆರೆದಿರುವಂತಹ ಪ್ರಾಜ್ಞ ಶ್ರೋತೃವರ್ಗ, ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಆ ನೋಡಿ, ಪರಮಪೂಜ್ಯ ಧರ್ಮಾಧಿಕಾರಿಗಳ ಆ ಉಪಸ್ಥಿತಿಯಲ್ಲಿ ಆ ನಿಮ್ಮೆಲ್ಲರ ಜೊತೆ ಸಾಹಿತ್ಯದ ಕುರಿತಾದ ನನ್ನ ಕೆಲವು ವಿಚಾರಗಳನ್ನ ಹಂಚ್ಕೊಳ್ಳೋ ಒಂದು ಅವಕಾಶ ಇದೆಯಲ್ಲ, ಇದು ಬದುಕಿನಲ್ಲಿ ಬಹುಶಃ ಒಂದು ಸಲ ಮಾತ್ರ ಬರುವಂಥ ಸುಯೋಗ, ಸೌಭಾಗ್ಯ. ಇದು ನನ್ನ ಪಾಲಿಗೆ ದಕ್ಕುತ್ತೆ ಅನ್ನೋ ಒಂದು ಕಲ್ಪನೆಯೇ ನನಗಿರಲಿಲ್ಲ ನಿಜವಾಗ್ಲೂ. ಆದರೆ ಇದನ್ನು ಸಾಧ್ಯವಾಗಿಸಿದ್ದು ಇಂಥ ಒಂದು ಸುಯೋಗ, ಸೌಭಾಗ್ಯ ನನ್ನ ಪಾಲಿಗೆ ಸಿಗುವಂತೆ ಕರುಣಿಸಿದ್ದು ಮೊದಲಿಗೆ ಪರಮಪೂಜ್ಯ ಧರ್ಮಾಧಿಕಾರಿಗಳೇ, ಅನ್ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಶ್ರೀಧರ ಭಟ್ ಅವರು, ಡಾಕ್ಟರ್ ಮಹೇಶ್ ಶೆಟ್ಟಿ ಅವರು, ಆಮೇಲೆ ಡಾಕ್ಟರ್ ಮಾಧವ ಮೂಡುಕೊಣಾಜಿ ಅವರು, ಮತ್ತು ಜೊತೆಗೆ ನಾನು ಇಲ್ಲಿ ಬಂದಾಗಿನಿಂದ ನನ್ನ ಇಲ್ಲಿ ಒಂದು ಇರವನ್ನು ಇಲ್ಲಿ ತುಂಬ ಅನುಕೂಲಕರಗೊಳಿಸ್ತಾ ಇರುವಂತಹ ಈ ನನ್ನ ಈ ಒಂದು ಉಪಸ್ಥಿತಿಯ ಪ್ರೆಸೆನ್ಸ್ನ ಇಲ್ಲಿ ಒಂದು ಒಂದು ಸುಂದರ ಅನುಭವ ಗಳಿಸ್ತಾ ಇರುವಂತಹ ಡಾಕ್ಟರ್ ಗಣರಾಜ್ ಅವರು, ಇವರೆಲ್ಲರೂ ಸೇರಿ ನನಗೆ ಬದುಕಿನ ಈ ಸೌಭಾಗ್ಯವನ್ನು ಕರುಣಿಸಿದ್ದಾರೆ. ಆ್ಯಕ್ಚುಲಿ ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಅಂತ ಹೇಳಿದ್ರೆ ನಾನು ಏನು ಮಾತಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ನಾನು ತುಂಬ ಮಾತಾಡ್ತೀನಿ, ನಾನು ಮಾತಾಡೋದು ನನ್ನ ದೊಡ್ಡ ನನ್ನ ಒಂದು ಚಾಳಿ ಅಂತಲೇ ಹೇಳಬೇಕು ನೀವು. ಆದರೆ ಇಲ್ಲಿ ಏನು ಮಾತಾಡಬೇಕು? ಪ್ರಾಜ್ಞರಾದಂತಹ ಧರ್ಮಾಧಿಕಾರಿಗಳಿದ್ದಾರೆ, ಅವರ ಜ್ಞಾನಕ್ಕಿಂತ ನನ್ನ ಜ್ಞಾನ ಮಿಗಿಲ ಇಲ್ಲ. ಮತ್ತು ನಾಡಿನ ಗಣ್ಯ ಆ ಪತ್ರಕರ್ತರು ದೇಶ ವಿದೇಶಗಳನ್ನ ಸುತ್ತಿ ಎಲ್ಲ ವಿಷಯಗಳ ಬಗ್ಗೆ ಬರೆಯುವಂತಹ ವಿಶ್ವೇಶ್ವರ ಭಟ್ರಿದ್ದಾರೆ. ಅವ್ರ ಎದುರಿಗೆ ನಾನು ನನ್ನ ಜ್ಞಾನ ಪ್ರವರ್ಶ ಪ್ರದರ್ಶನ ಮಾಡೋದಕ್ಕೆ ಮಾಡೋದು ಸರಿಯಾ? ನಾನು ಮಾತಾಡಬಹುದಾ? ನಾನು ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಆದರೆ ನನ್ನ ಇದು ನನ್ನ ಕರ್ತವ್ಯ ಸಹ ಆಗಿದೆ. ನಾನು ಮಾತಾಡಬೇಕಾದದ್ದು ಒಂದು ಪ್ರಯತ್ನ ಮಾಡ್ತೀನಿ. ಪ್ರಯತ್ನದಲ್ಲಿ ಬಹುಶಃ ಧರ್ಮಾಧಿಕಾರಿಗಳ ಆಶೀರ್ವಾದದಿಂದ ನಾನು ಯಶಸ್ವಿ ಆಗ್ತೀನಿ ಅನ್ನೋ ನಂಬಿಕೆ ನನಗಿದೆ. ಆಯಿತು ನೋಡಿ, ನನಗಿರೋ ಸಮಯ ಮಿತಿ ಇದೆ. ನಾನು ಸಾಮಾನ್ಯವಾಗಿ ಆ್ಯಕ್ಚುಲಿ ಯೂನಿವರ್ಸಿಟಿಲಿ ಪಾಠ ಮಾಡುವಾಗ ಒಮ್ಮೊಮ್ಮೆ ನಾಲ್ಕು ಐದು ಗಂಟೆಗಳು ನಿರಂತರವಾಗಿ ಪಾಠ ಮಾಡೋದುಂಟು. ನಾನು ಮಕ್ಕಳು ಕೂತ್ಕೊಂಡು ಕೇಳ್ತಾ ಇದ್ರು. ಹೀಗೆ ನನ್ನ ಮಾತಿಗೆ ವಿರಾಮವೇ ಇರ್ತಿರ್ಲಿಲ್ಲ ಆ್ಯಕ್ಚುಲಿ, ಆಯಿತಾ? ಆದರೆ ಇಲ್ಲಿ ಸಮಯದ ಮಿತಿ ಇದೆ, ನಾನು ಅದನ್ನು ಪಾಲಿಸಲೇಬೇಕು. ಅದು ಸಮಯ ಮಿತಿಯನ್ನು ದಾಟಿ ಅದು ಧರ್ಮಾಧಿಕಾರಿಗಳ ಸಮ್ಮುಖದಲ್ಲಿ ನಾನು ಉದ್ದಟತವನ್ನು ನಾನು ತೋರಬಾರದು. ಅದರಲ್ಲೂ ಸಹ ನಾನು ಆ್ಯಕ್ಚುಲಿ ಸಮಯ ಮಿತಿಯೊಳಗೆ ನನ್ನ ಮಾತುಗಳನ್ನು ನಿಮಗೆ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ. ಓಕೆ, ಒಂದು ವೇಳೆ ನಾನು
ಇವತ್ತು ಬೆಂಗಳೂರಿನಿಂದ ಮಂಗಳೂರಿಗೆ ಬಂದು ಮಂಗಳೂರಿಂದ ಕಾರ್ನಲ್ಲಿ ಬರುವಾಗ ಯೋಚನೆ ಮಾಡ್ತಾ ಬಂದೆ. ಸಾಮಾನ್ಯವಾಗಿ ಅನಿಸುವುದಕ್ಕಿಂತ ವಿಶೇಷವಾಗಿ ನನಗೆ ಈ ಸಲದ ಪ್ರಯಾಣ ಒಂದು ವಿಚಿತ್ರ ಅನುಭವವನ್ನು ನೀಡಿತು ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಹಂಚಿಕೊಳ್ಬಹುದು ಅಂತ ಅಂದ್ಕೊಂಡೆ ನಾನು. ಧರ್ಮಸ್ಥಳಕ್ಕೆ ಆಗಮಿಸ್ತಾ ಇರುವಾಗ ನನ್ನ ಮನಸ್ಸಿನಲ್ಲಿ ಅನಿಸ್ತು, ಇಲ್ಲಿನ ಎಲ್ಲ ಸಂದೇಹದ ಗುಂಡಿಗಳೆಲ್ಲ ಮುಚ್ಚಿ ಹೋಗಿದ್ದನ್ನು ನಾನು ಕಂಡೆ ಅಂತ. ಇಲ್ಲಿ ಮುಖವಾಡ ಮತ್ತು ಮುಸುಕುಗಳೆಲ್ಲವೂ ಕೂಡ ಕಳಚಿ ಬಿದ್ದಿದ್ದನ್ನು ಕೂಡ ಕಂಡೆ. ಬುರುಡೆಗಳೆಲ್ಲ ಬರಿದಾಗಿದ್ದನ್ನು ಕೂಡ ಕಂಡೆ. ಸುಳ್ಳು ಮಕಾಡಿ ಮಲಗಿದ್ದನ್ನು ಕೂಡ ಕಂಡೆ. ಸತ್ಯ ಗೆದ್ದಿದ್ದನ್ನು ಕೂಡ ಕಂಡೆ. ಗೆದ್ದಿದ್ದು ಮಂಜುನಾಥ ಮೂಡಿಸಿದ ಪ್ರಜ್ಞೆ, ಗೆದ್ದಿದ್ದು ವೀರೇಂದ್ರ ಹೆಗಡೆಯವರ ಸ್ಥಿತಪ್ರಜ್ಞೆ. ನಾನಿದನ್ನು ವಿವರಿಸಬೇಕಾಗಿಲ್ಲ, ಎಲ್ಲರಿಗೂ ಕೂಡ ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ. ಸತ್ಯ ಗೋಡೆಯ ಮೇಲೆ ಬರದಷ್ಟು, ಸೂರ್ಯನ ಕಿರಣಗಳಷ್ಟು ಸುಸ್ಪಷ್ಟವಾಗಿದೆ.
ಯಾರಲ್ಲೂ ಯಾವ ಸಂದೇಹಗಳು ಕೂಡ ಉಳಿದಿಲ್ಲ. ಆಕಾಶ ನೀಲಿಯಾಗಿದೆ, ಶುಭ್ರವಾಗಿದೆ, ಕಾರ್ಮೋಡಗಳೆಲ್ಲ ಚೆದರಿ ಹೋಗಿದೆ. ಹೆಗಡೆಯವರೇ, ನಿಮ್ಮ ನಿಷ್ಕಳಂಕವಾದಂಥ ಒಂದು ವ್ಯಕ್ತಿತ್ವ ಎಷ್ಟು ಶೋಭಾಯಮಾನವಾಗಿದ್ದು ಅನ್ನುವಂಥದ್ದನ್ನು ನೀವು ನಿಮ್ಮ ಸ್ಥಿತಪ್ರಜ್ಞೆಯಿಂದ ಮತ್ತೊಮ್ಮೆ ಪ್ರಚ್ಛನ್ನವಾಗಿ ನೀವು ಸಾಬೀತು ಮಾಡಿದ್ದೀರಿ ಅಂತ. ಧರ್ಮಸ್ಥಳ ಕೇವಲ ನಮ್ಮ ರಾಜ್ಯ ಅಲ್ಲ, ನಮ್ಮ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ನಮ್ಮ ರಾಜ್ಯದ ಒಂದು ಹೆಮ್ಮೆಯ ಅಗ್ರಪಂಕ್ತಿಯ ಧಾರ್ಮಿಕ ಮತ್ತು ಶ್ರದ್ಧಾ ಕೇಂದ್ರ.